1994ರಲ್ಲಿ ನಾಫ್ಟಾ ಅಂತ ಒಂದು ಒಪ್ಪಂದ ಆಗುತ್ತೆ. 1994ರಲ್ಲಿ ನಾಫ್ಟಾ ಒಪ್ಪಂದ ಆಗುತ್ತೆ. ಯಾರಿಗೆ ಆಗೋದು ಇದು ಅಂದರೆ ಮೆಕ್ಸಿಕೋ ಟು ಅಮೆರಿಕಕ್ಕೆ ಒಂದು ಒಪ್ಪಂದ ಮಾಡ್ಕೊಳ್ತಾರೆ ನಾಫ್ಟಾ ಅಂತ. ನಾಫ್ಟಾ ಅಂದರೆ North American Free Trading Agreement ಅಂತ. ಈ ಒಪ್ಪಂದದ ಪ್ರಕಾರ ಅಲ್ಲಿ ಯಾವುದೇ ವಸ್ತುಗಳನ್ನು ಬೆಳೆದ್ರೆ ಮೆಕ್ಸಿಕೋದಲ್ಲಿ ಮಾರ್ಬೋದು, ಮೆಕ್ಸಿಕೋದ ವಸ್ತುಗಳನ್ನು ತಗೊಂಡು ಅಮೆರಿಕದಲ್ಲಿ ಮಾರ್ಬೋದು. ಇಂಥ ಒಂದು ಒಪ್ಪಂದವನ್ನು ಮಾಡ್ಕೊತಾರೆ. ಜೊತೆಗೆ ಆ ಒಪ್ಪಂದ ಮಾಡ್ಕೋಬೇಕಾದ್ರೆ ಅಮೆರಿಕ ಒಳ್ಳೊಳ್ಳೆ ಕನಸುಗಳನ್ನು ಬಿತ್ತುತ್ತೆ ಮೆಕ್ಸಿಕೋಕ್ಕೆ. ಏನೆಲ್ಲ ಹೇಳುತ್ತೆ ಅಂತಂದರೆ, ನೀವು ನಮ್ಮ ಜೊತೆ ಒಪ್ಪಂದವನ್ನು ಮಾಡ್ಕೊಂಡ್ರೆ ನಿಮ್ಮ ಕೃಷಿ ರಂಗಕ್ಕೆ ಸಹಕಾರಿಯಾಗತ್ತೆ, ನೀವು ಒಪ್ಪಂದವನ್ನು ಮಾಡ್ಕೊಂಡ್ರೆ ನಿಮ್ಮ ಏನು ದೇಶ ರಕ್ಷಣೆಗೆ ಸಹಕಾರಿಯಾಗತ್ತೆ, ನೀವು ಒಪ್ಪಂದವನ್ನು ಮಾಡ್ಕೊಂಡ್ರೆ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಬಹುದೊಡ್ಡ ಸಾಧನೆಯನ್ನು ಮಾಡ್ಬೋದು. ಈ ಎಲ್ಲ ಕನಸುಗಳನ್ನು ಬಿತ್ತುತ್ತೆ. ಅದರ ಪರಿಣಾಮ ಮೆಕ್ಸಿಕೋ ಅವ್ರ ಜೊತೆ ಒಪ್ಪಂದವನ್ನು ಮಾಡ್ಕೊಳುತ್ತೆ. 1994ರಲ್ಲಿ ನಾಫ್ಟಾ ಒಪ್ಪಂದಕ್ಕೆ ಸೈನ್ ಹಾಕುತ್ತೆ. ಸೈನ್ ಹಾಕಿದ ನಂತರ ಅಮೇರಿಕ ಅದೇ ಸಂದರ್ಭದಲ್ಲಿ ಮೆಕ್ಕೆಜೋಳವನ್ನು ಮೆಕ್ಸಿಕೋಗೆ ರಫ್ತು ಮಾಡುತ್ತೆ. ಎಷ್ಟಕ್ಕೆ ಅಂತಂದರೆ, ಅಲ್ಲಿ ಒಬ್ಬ ರೈತ, ಮೆಕ್ಸಿಕೋದ ಒಬ್ಬ ರೈತ 10,000 ರೂಪಾಯಿ, ಉದಾಹರಣೆಗೆ 10,000 ರೂಪಾಯಿ ಖರ್ಚು ಮಾಡಿ 1 ಕ್ವಿಂಟಲ್ ಮೆಕ್ಕೆಜೋಳವನ್ನು ಬೆಳೆದ್ರೆ ಅಮೇರಿಕ 5,000ಕ್ಕೆ ಮೆಕ್ಸಿಕೋ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳವನ್ನು ಮಾರಾಟ ಮಾಡುತ್ತೆ. ನೋಡಿ, ಅಲ್ಲಿ ರೈತ 10,000 ರೂಪಾಯಿ ಖರ್ಚು ಮಾಡ್ತಾ ಇರ್ತಾನೆ ಬೆಳೆಯೋಕ್ಕೆ, ಅದ್ರ ಮೇಲೆ ಲಾಭವನ್ನು ಇಟ್ಬೇಕಂತ ಬೆಳೆದ ನಂತರ. ಆದರೆ ಅಮೇರಿಕ ಸರ್ಕಾರ, ಅಮೇರಿಕ 5,000ಕ್ಕೆ ಮೆಕ್ಕೆಜೋಳವನ್ನು ಕೊಡುತ್ತೆ ಮೆಕ್ಸಿಕೋದಲ್ಲಿ. ಇದರ ಪರಿಣಾಮ ಏನಾಗುತ್ತೆ ಅಂದರೆ, ಅಲ್ಲಿ ರೈತ ಕೃಷಿ ಮಾಡೋದನ್ನು ನಿಲ್ಲಿಸ್ತಾನೆ. ಈಗ ನಾವು 1 ಕ್ವಿಂಟಲ್ ಅಕ್ಕಿಯನ್ನು ಬೆಳೆಯೋಕ್ಕೆ 3,000 ರೂಪಾಯಿ ಖರ್ಚು ಮಾಡ್ತೀವಿ ಅಂದರೆ, ಅಮೇರಿಕ 1,500 ರೂಪಾಯಿ ನಮ್ಗೆ ಅಕ್ಕಿ ಕೊಟ್ಬಿಡುತ್ತೆ. 1,500 ರೂಪಾಯಿ ಬಂದೋಯ್ತು ಅಕ್ಕಿ. ನಾವ್ಯಾಕೆ ಬೆಳಿಬೇಕು? ನಾವು ಬೆಳೆ ತಗೊಳ್ಳೋರು ಯಾರು ಅಕ್ಕಿಯನ್ನಾಗ? ಇದೇ ರೀತಿ ಮೆಕ್ಸಿಕೋದಲ್ಲಾಗುತ್ತೆ. ಅದರ ಪರಿಣಾಮ ಮೆಕ್ಸಿಕೋ ರೈತರು ತಮ್ಮ ಭೂಮಿಯನ್ನು ಬೀಳ್ಬಿಟ್ಟು ನೇರವಾಗಿ ಅಮೆರಿಕಕ್ಕೆ ಹೋಗಿ ಕೂಲಿ ಕೆಲಸವನ್ನು ಮಾಡಲಿಕ್ಕೆ ಆರಂಭಿಸ್ತಾರೆ. ಇಂತಹ ಒಂದು ದುಸ್ಥಿತಿ ಭಾರತಕ್ಕೆ ಬರ್ಬೋದು ಅನ್ನೋ ಎಚ್ಚರಿಕೆಯನ್ನು ನೀಡ್ತಿದ್ದಾವೆ ವಿರೋಧ ಪಕ್ಷಗಳಿರ್ಬೋದು ಅಥವಾ ಅಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ರೈತರು. ಇದನ್ನೇ ಹೇಳ್ತಾ ಇರ್ತಕ್ಕಂಥದ್ದು. ಅಮೇರಿಕ ಒಂದು ವೇಳೆ ಇಲ್ಲಿಗೆ ಎಂಟ್ರಿ ಆಗಿದ್ದೇ ಆದರೆ, ನಮ್ಮ ಕೃಷಿ ರಂಗಕ್ಕೆ ಎಂಟ್ರಿ ಆಗಿದ್ದೇ ಆದರೆ, ಕೃಷಿ ಕ್ಷೇತ್ರಕ್ಕೆ ಎಂಟ್ರಿ ಆಗಿದ್ದೇ ಆದರೆ ನನ್ನ ದೇಶದ ಕೃಷಿಕರು ಹಾಳಾಗೋಗ್ತಾರೆ ಅಂತ. ಇದು ಕಾರಣ ಏನಂತಂದ್ರೆ, ಕಾರಣ ಇಲ್ಲದೆ ಇಲ್ಲಿ ಯಾಕಪ್ಪ ಅಷ್ಟು ಕಡಿಮೆ ಕೊಡ್ತಾರೆ ಅಂದರೆ, ಅಮೇರಿಕದಲ್ಲಿ ಒಂದು ನೋಡಿ ಏನೆಲ್ಲ ಇರ್ತದೆ, ಒಬ್ಬ ಅಮೇರಿಕ ರೈತನಿಗೆ ಕಡಿಮೆ ಅಂದರೆ 25ರಿಂದ 30 ಲಕ್ಷ ಸಬ್ಸಿಡಿಯನ್ನು ಕೊಡುತ್ತೆ ವರ್ಷಕ್ಕೆ ಸರ್ಕಾರ. 25ರಿಂದ 30 ಲಕ್ಷ ಹಣವನ್ನು ಸಬ್ಸಿಡಿ ರೂಪದಲ್ಲಿ ಅಮೇರಿಕ ರೈತನಿಗೆ ಕೊಡುತ್ತೆ. ಆದರೆ ಅದೇ ಭಾರತದಲ್ಲಿ ನೀವು ಯೋಚನೆ ಮಾಡಿ, ಹೈಯೆಸ್ಟ್ ಅಂದರೆ ಕೇಂದ್ರ ಸರ್ಕಾರ ಏನೊಂದು ಕೃಷಿಗೆ ಸಂಬಂಧಪಟ್ಟಂತೆ ಒಂದು ಹಾಕತ್ತಲ್ಲ, ವರ್ಷಕ್ಕೆ 6,000 ರೂಪಾಯಿ, ಅದು ಒಂದು ಸಬ್ಸಿಡಿ ಸಿಗ್ತಕ್ಕಂಥದ್ದು. ಇನ್ನು ರಾಜ್ಯ ಸರ್ಕಾರ ಅದು ಬೆಳೆದವ್ರಿಗೆ ಇದು ಬೆಳೆದವ್ರಿಗೆ ಅದು ಇದು ಅಂತೆಲ್ಲ ಸೇರಿ ಕೊಟ್ಟರು ಕೂಡ ಕೃಷಿಕರಿಗೆ ವರ್ಷಕ್ಕೆ ಒಂದು ಎಕರೆಗೆ ಅವ್ನಿಗೆ ಸಿಗ್ತಕ್ಕಂಥದ್ದು, ಒಂದು ಎಕರೆ ಅಂತ ಒಬ್ಬ ಕೃಷಿಕರಿಗೆ ಸಿಗ್ತಕ್ಕಂಥದ್ದು ಒಂದು 10ರಿಂದ 20 ಸಾವಿರ ಸಬ್ಸಿಡಿ ಸಿಗ್ಬೋದು. 10ರಿಂದ 20 ಸಾವಿರ. ಆ 20,000 ತಗೊಳತಿ ಬಿಡಿ, ಅವನ ಪಾಪ ಅಷ್ಟೊತ್ತಿಗೆ ಬೇಡ, ಅವನ ಕತೆ ಮುಗ್ದೋಗಿರುತ್ತೆ ರೈತಂದು. ಇನ್ನು ಜೊತೆಗೆ ಬೆಳೆ ನಾಶ ಆದರೆ, ಇಲ್ಲಿ ನಮ್ಮಲ್ಲಿ ಏನಾದರೂ ಬೆಳೆ ನಾಶ ಆದರೆ ನಾವೇನು ಮಾಡ್ತೀವಿ? ಏನು ಮಾಡೋಂಗಿಲ್ಲ. ನಾವು ಇಲ್ಲಿ ನಾವು ವಿಮೆ ಕಟ್ಟಿರ್ತೀವಿ, ಆ ವಿಮೆ ಬರಬೇಕು ಅದು ಕಾಯ್ಕೊಂಡು ಕೂತ್ಕೋತೀವಿ. ಆದರೆ ಅಮೇರಿಕಾದಲ್ಲಿ ಏನಾಗುತ್ತೆ ಅಂದರೆ ನೋಡಿ, ಒಂದು ವೇಳೆ ಏನಾದರೂ ಬೆಳೆ ನಾಶ ಅಂದರೆ ಅಲ್ಲೂ ಕೂಡ ಬೆಳೆ ವಿಮೆ ಇರುತ್ತೆ. ಆ ಬೆಳೆ ವಿಮೆಯಲ್ಲಿ 80 to 80% ಹಣವನ್ನು ಸರ್ಕಾರ ಕಟ್ಕೊಡುತ್ತೆ. ಬೆಳೆ ವಿಮೆ ಕಟ್ಟುತ್ತಲ್ಲ, ವಿಮೆಯನ್ನು ಕಟ್ಟಬೇಕಾದ್ರೂ ಕೂಡ ಅಮೇರಿಕ ಸರ್ಕಾರ 80ರಿಂದ 85% ಅಷ್ಟು ಹಣವನ್ನು ಪೇ ಮಾಡುತ್ತೆ. ಇನ್ನು ಉಳಿದಂಥ ಹಣ ಮಾತ್ರ ರೈತ ಪೇ ಮಾಡಿರ್ತಾನೆ. ಒಂದು ವೇಳೆಯಲ್ಲಿ ಏನಾದ್ರು ಬೆಳೆ ನಷ್ಟ ಆಯಿತು, ಏನಾದ್ರು ಪ್ರಾಬ್ಲಮ್ ಆಯಿತು ಆತನಿಗೆ ಅಂದರೆ ಅವನ ಸಂಪೂರ್ಣ ಹಣವನ್ನು, ಅಂದರೆ ಏನಾತ ಬೆಳೆ ನಷ್ಟ ಆಗಿರುತ್ತೋ ಆ ಸಂಪೂರ್ಣ ನಷ್ಟವನ್ನು ಸರ್ಕಾರ ಭರಿಸುತ್ತೆ, ಬೆಳೆ ವಿಮೆ ಕಂಪನಿಗಳು ಭರಿಸ್ತವೆ. ಆದರೆ ನಮ್ಮಲ್ಲಿ ಅವನ ಬೆಳೆ ಹೋಯ್ತಾ, ಅಯ್ಯೋ ಅವ್ನು ಸಮೀಕ್ಷೆ ಮಾಡಬೇಕು, ಇವ್ರು ವಿಮಾನದಲ್ಲಿ ಬರಬೇಕು, ಹಾರಾಡಬೇಕು, ಸಮೀಕ್ಷೆ ಮಾಡಬೇಕು, ಆಮೇಲೆ ನೀನು ಆ ಪಕ್ಷವ ಈ ಪಕ್ಷವ, BJಪಿಯ Congress JDS ಅಂತ ನೋಡಬೇಕು. ಅದ್ರ ಜೊತೆಗೆ ಕಂಪನಿಗಳು ನಂತರ ಹಣ ಬಿಡುಗಡೆ ಮಾಡಬೇಕು, ಬೆಳೆ ವಿಮೆ ನಷ್ಟವನ್ನು ಬಿಡುಗಡೆ ಮಾಡಬೇಕು. ಅದು ಬಂದು ಇವನು ಕೈ ಸೇರೋದಕ್ಕೆ 70,000 ರೂಪಾಯಿ ಬೆಳೆ ವಿಮೆ ತಾತನೆ ಅಂದರೆ 40ರಿಂದ 50 ಸಾವಿರ ಲಂಚ ಕೊಡಬೇಕು. 40ರಿಂದ 50 ಸಾವಿರ ನಮ್ಮ ಅಧಿಕಾರಿಗಳಿಗೆ ಲಂಚ ಕೊಟ್ಟರೆ ಮಾತ್ರ ಬೆಳೆ ವಿಮೆ ಅವ್ನ ಕೈ ಸೇರೋದು ಇಲ್ಲ, ಬೆಳೆ ವಿಮೆ ಕೈ ಸೇರೋದೇ ಇಲ್ಲ. ಈ ಮಟ್ಟಕ್ಕೆ ಭಾರತೀಯ ಕೃಷಿ ಪದ್ಧತಿ ಇದೆ. ಈ ಮಟ್ಟಕ್ಕೆ ಭಾರತೀಯ ಕೃಷಿ ಪದ್ಧತಿ ಇದೆ. ಇಂತಹ ಸಂದರ್ಭದಲ್ಲಿ ಅಮೆರಿಕದ ಉತ್ಪನ್ನಗಳು ಇಲ್ಲಿಗೆ ಬಂದರೆ, ಅಮೆರಿಕ ಡೈರಿ ಉತ್ಪನ್ನಗಳು ಇಲ್ಲಿಗೆ ಬಂದರೆ ನಮ್ಮ ನಂದಿನಿ ಕತೆ ಏನು, ನಮ್ಮ ಅಮೂಲ್ ಕತೆ ಏನು, ನಮ್ಮ ದೇಶದ ಅಮೂಲ್ ಕತೆ ಏನು, ನನ್ನ ರಾಜ್ಯದ ನಂದಿನಿ ಕತೆ ಏನು, ನಮ್ಮ ರೈತರ ಕತೆ ಏನು? ಈಗಾಗಲೇ ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಯನ್ನು ಮಾಡಲಿಕ್ಕಾಗಲ್ಲ ಅಂತ ವಲಸೆ ಹೋಗ್ತಾ ಇದ್ದಾರೆ, ಗುಳೆ ಹೋಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅಮೆರಿಕದಂಥ ಒಂದು ದೈತ್ಯ ದೇಶ ಬಂದು ಅಲ್ಲಿ ಬೆಳೀತಕ್ಕಂಥ ಕಡಿಮೆ ಬೆಲೆಯ ಉತ್ಪನ್ನಗಳಂತಂದು ಇಲ್ಲಿ ಮಾರಾಟ ಮಾಡಿದರೆ ನನ್ನ ದೇಶದ ರೈತ ಎಲ್ಲಿ ಹೋಗ್ಬೇಕು? ಭೂಮಿಯನ್ನು ಬಿಟ್ಟು ಅಮೆರಿಕಕ್ಕೆ ಇವನು ಕೂಡ ಕೂಲಿ ಮಾಡ್ಲಿಕ್ಕೆ ಹೋಗ್ಬೇಕು. ಅದು ಆಗಲ್ಲ. ಅಮೆರಿಕದ ಜೊತೆ ಒಪ್ಪಂದ ಮಾಡ್ಕೊಂಡು ಅದು ಕೂಡ ಕಷ್ಟ. ಈಗ ಅಮೆರಿಕಕ್ಕೆ ಹೋಗಿ ಕೂಲಿ ಮಾಡೋದಕ್ಕೂ ಸಹ ಕೂಡವ, ಏಕೆ ಅಂತಂದರೆ ಕೈ ಚೈನ್ ಹಾಕ್ಬಿಟ್ಟು ಕಳಿಸ್ತಾರೆ ಅಲ್ಲಿಂದ. ಅಂತ ಒಳ್ಳೆ ಅಷ್ಟೊಂದು ಪ್ರಬಲರಾದಂಥ ಪ್ರಧಾನಿ ಇದ್ದಾರೆ ನಮ್ಮ ದೇಶದಲ್ಲಿ. ಅಮೆರಿಕದಿಂದ ಕೈಗೆ ಕಾಲಿಗೆ ಚೈನ್ ಕಟ್ಟಿ ನಾಯಿ ಥರ ದೇಶಕ್ಕೆ ಕಳಿಸಿದ್ರು ಕೂಡ ಮಾತನಾಡೋ ತಾಕತ್ತಿಲ್ಲದೆ ಇರ್ತಕ್ಕಂಥ ಪ್ರಧಾನಿ ಇವತ್ತು ನಮ್ಮ ದೇಶದಲ್ಲಿದ್ದಾರೆ. ಅದ್ರ ಜೊತೆ ಇಂಥ ಒಪ್ಪಂದಗಳು, ಇಷ್ಟೆಲ್ಲ ಅವಮಾನವನ್ನು ಮಾಡಿದಂಥ ದೇಶದ ಜೊತೆ ಇಂಥ ಒಂದು ಒಪ್ಪಂದ. ಇವ್ರು ಹೇಳ್ತಾರೆ ನಾವು ಕೃಷಿ ಇದಕ್ಕೆ ಅವರಿಗೆ ಇದನ್ನು ಕೊಡಲ್ಲ, ಕೃಷಿ ಉತ್ಪನ್ನಗಳ ಆಮದು ಮಾಡ್ಕೊಳ್ಳಿಕ್ಕೆ ನಾವು ರೆಡಿ ಇಲ್ಲ ಅಂತ. ಆದರೆ ಆ ವೈಟ್ ಹೌಸ್ ಹೇಳುತ್ತೆ ನಾವು ಮೈಸೂರು ಬೇಳೆಯನ್ನು ಕೂಡ ಭಾರತಕ್ಕೆ ರಫ್ತು ಮಾಡ್ತೀವಿ.
ನಾವು ಬೇಳೆಯನ್ನು ಭಾರತಕ್ಕೆ ರಫ್ತು ಮಾಡ್ತೇವೆ, ಡೈರಿ ಉತ್ಪನ್ನಗಳನ್ನು ಕೊಡ್ತೇವೆ, ಡೈರಿ ಆಹಾರವನ್ನು ಕೊಡ್ತೇವೆ ಅಂತೆಲ್ಲ ಅಮೇರಿಕ ವೈಟ್ ಹೌಸಲ್ಲಿ ಅವರು ಹೇಳ್ತಾರೆ. ಯಾವುದೇ ಅಮೆರಿಕ ಉತ್ಪನ್ನ ನನ್ನ ದೇಶಕ್ಕೆ ಬಂದರೆ ಇಲ್ಲಿ ಆ ದೇಶ ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡ್ತಾರಲ್ಲ, ಅವರ ಕಥೆ ಏನು? ಅವರು ಆ ರೇಟಿಗೆ ಮಾರ್ಲಿಕ್ಕಾಗತ್ತಾ? ಅಷ್ಟೊಂದು ಕಡಿಮೆಗೆ ಮಾರ್ಲಿಕ್ಕಾಗತ್ತಾ? ಅಲ್ಲಿ ರೈತರು ನೋಡಿ ಏನಾಗುತ್ತೆ ಅಂದರೆ, ನಮ್ಮಲ್ಲಿ ಯಾವ್ದಾದ್ರು ಒಂದು ವಸ್ತುವನ್ನು ಬೆಳೆದ್ರೆ ರೋಡಿ ಚೆಲ್ಲಿ ಹೋಗ್ಬಿಡ್ತೀವಿ, ಬೆಳೆ ಇದು ಬೆಲೆ ಇಲ್ಲಪ್ಪ ಅಂದರೆ, ಟೊಮೆಟೊ ಬೆಳೆದ್ವಿ, ಬೆಳೆ ಇಲ್ಲ, ಬೆಲೆ ಇಲ್ಲ, ಒಳ್ಳೆ ಬೆಲೆ ಸಿಗಲಿಲ್ಲ ನನಗೆ ಅಂದರೆ ನೇರವಾಗಿ ರಸ್ತೆಗೆ ಸುರಿದು ಪ್ರತಿಭಟನೆಯನ್ನು ಮಾಡ್ತೀವಿ. ಆದರೆ ಅಮೇರಿಕ ಹಾಗೆ ಮಾಡುತ್ತಾ? ಖಂಡಿತ ಇಲ್ಲ. ಅಮೇರಿಕದಲ್ಲಿ ಏನಾಗುತ್ತೆ ಅಂದರೆ, ಯಾವ್ದಾದ್ರು ಒಂದು ಬೆಳೆಯನ್ನು ಬೆಳೆದ್ರೆ ಅದನ್ನು ಇಡ್ಲಿಕ್ಕೆ ವೇರ್ ಹೌಸ್ಗಳಿರ್ತವೆ, ರಕ್ಷಣೆ ಮಾಡಿಟ್ಬೋದು. ಯಾವಾಗ ಬೆಲೆ ಬರುತ್ತೋ ಅಲ್ಲಿವರೆಗೂ ಕೂಡ ಅದನ್ನು ಸ್ಟಾಕ್ ಮಾಡ್ಬೋದು. ಸ್ಟಾಕ್ ಮಾಡಿ ಇಟ್ಟಿರ್ತಾರೆ, ಬೆಲೆ ಬಂದಾಗ ಅದನ್ನು ಮಾರಾಟ ಮಾಡ್ತಾರೆ. ಆದರೆ ನಮ್ಮ ರೈತರು ವೇರ್ ಹೌಸ್ಗಳು ಮಾಡ್ಲಿಕ್ಕಾಗುತ್ತಾ? ಇರೋ 2.5 ಎಕರೆ ಜಮೀನಲ್ಲಿ ನಮ್ಮ ಸರ್ಕಾರಗಳು ವೇರ್ ಹೌಸ್ ಮಾಡಿ ಅಂದರೆ ಗೋಡನ್ ಕಟ್ತಾರೆ. ನಮ್ಮ ಕೋಪರೇಟಿವ್ ಬ್ಯಾಂಕ್ಗಳವೆ ಗೋಡನ್ಗಳ ಬಿಡಿ, ರೈತರಿಟ್ಟ ಗೋಡನ್ ಕಟ್ಟದಿರಲಿ, ನಮ್ಮ ಕೋಪರೇಟಿವ್ ಬ್ಯಾಂಕ್ಗಳು ಅವ್ರು ತರ್ಸೋ ಅಂತ ಗೊಬ್ಬರ ಇಟ್ಕೊಳ್ಳೋಕ್ಕೆ ಒಂದು ಒಳ್ಳೆ ಗೋಡನ್ ಇಲ್ಲ ಅವ್ರಿಗೆ, ಅವ್ರ ಯೋಗ್ಯತೆಗೆ. ಅಷ್ಟು ಅಸಹ್ಯವಾಗಿ ಕೋಪರೇಟಿವ್ ಬ್ಯಾಂಕ್ಗಳನ್ನ ನಡೆಸ್ತಾ ಇದ್ದಾರೆ. ಅದಕ್ಕೆ ಆದರೂ ಚುನಾವಣೆ ನೋಡ್ಬೇಕು ಹೇಗೆ ಮಾಡ್ತಾರೆ ರಾಜಕಾರಣಿಗಳು ಅಂತ. ಅಷ್ಟು ಅಸಹ್ಯವಾಗಿ ಕೋಪರೇಟಿವ್ ಅಂದರೆ ಏನು, ನಾವು ರೈತ ಸಹಕಾರಿ ಸಂಘಗಳು ಅಂತ ಕರಿತೀವಲ್ಲ, ಆ ಸಹಕಾರಿ ಸಂಘಗಳನ್ನ ಅಷ್ಟು ಅಸಹ್ಯವಾಗಿ ನಡೆಸಿದ್ರು ಅದಕ್ಕೆ ನಮ್ಮ ರಾಜಕಾರಣಿಗಳು ಫೈಟ್ ಮಾಡಿ ಅಧ್ಯಕ್ಷರಾಗ್ತಾರೆ. ನಿಜವಾಗ್ಲೂ ಅಚ್ಚರಿ ಆಗುತ್ತೆ. ಏನಂತಂದರೆ ಅಲ್ಲಿ ರೈತ ಬೆಳೀತಾ ಇರ್ತಕ್ಕಂಥದ್ದಕ್ಕೂ ನಮ್ಮ ರೈತ ಇರ್ತಕ್ಕಂಥದ್ದಕ್ಕೂ ಇಷ್ಟೊಂದು ಲಾಟ್ ಆಫ್ ಡಿಫ್ರೆನ್ಸ್ ಇರಬೇಕಾದ್ರೆ, ಜೊತೆಗೆ ಅಲ್ಲಿ 10 ರೂಪಾಯಿಗೆ ಒಂದು ವಸ್ತುವನ್ನು ಉತ್ಪಾದನೆ ಮಾಡಿದರೆ ನಮ್ಮಲ್ಲಿ 30ರಿಂದ 40 ರೂಪಾಯಿ ಬೀಳ್ತಾ ಇದೆ. ಜಸ್ಟ್ ಉತ್ಪಾದನೆ ಮಾಡಲಿಕ್ಕೆ 30ರಿಂದ 40 ರೂಪಾಯಿ, ಅಲ್ಲಿ 10ರಿಂದ 15 ರೂಪಾಯಿ ವಸ್ತುವನ್ನೇ ಮಾರಾಟ ಮಾಡ್ತಾ ಇದ್ದಾರೆ. ಅಲ್ಲಿ 10ರಿಂದ 15 ರೂಪಾಯಿ ಸಿಗುವಂಥ ವಸ್ತು ನಮ್ಮಲ್ಲಿ 30ರಿಂದ 40 ರೂಪಾಯಿ ತಯಾರು ಮಾಡಲಿಕ್ಕಾಗಿರುತ್ತೆ. ಹಾಗಾದರೆ ಇಲ್ಲಿ ಏನು ನಾವೆಲ್ಲ ಗೃಹ ಉದ್ಯಮಗಳಿರ್ಬೋದು, ಸಣ್ಣ ಪುಟ್ಟ ಉದ್ಯಮಗಳು ಕಟ್ಕೊಂಡಿದ್ದೀವಿ, ನಮ್ಮ ಕಥೆ ಏನು? ಅವರೆಲ್ಲ ಮಾರ್ಕೆಟಿಂಗ್ ಬಂದಿದ್ದೇ ಆದರೆ, ಅಲ್ಲಿ ವಸ್ತುಗಳೆಲ್ಲ ನಮ್ಮ ದೇಶಕ್ಕೆ ಬಂದು ಬಿದ್ದಿದ್ದೇ ಆದರೆ ನಮ್ಮ ಕಥೆ ಏನು? ನಾವು ಎಲ್ಲೋಗಿ ಮಾರಬೇಕಾಗುತ್ತೆ? ಈ ಗೃಹ ಉದ್ಯಮಗಳು, ದೊಡ್ಡ ದೊಡ್ಡ ಉದ್ಯಮಿಗಳು ಬಿಡಿ, ಅದಾನಿ, ಅಂಬಾನಿ ಮತ್ತು ಇಂಥವ್ರಿಗೆಲ್ಲ ಲಾಭ ಆಗಲಿ ಅಂತಲೇ ಇಂಥ ಒಪ್ಪಂದಕ್ಕೆ ಸೈನ್ ಆಗ್ತಕ್ಕಂಥದ್ದು ನಮ್ಮ ಪ್ರಧಾನಿ ಮಹಾಶಯರು. ಇಲ್ಲಿ ಕಟ್ಟಿರ್ತಕ್ಕಂಥ ಗೃಹ ಉದ್ಯಮಗಳ ಕಥೆ ಏನು? ಈಗಾಗಲೇ ಗೃಹ ಉದ್ಯಮಗಳು ಮುಚ್ಕೊಂಡು ಹೋಗ್ತಾ ಇದ್ದಾವೆ. ಸಣ್ಣ ಪುಟ್ಟ ಉದ್ಯಮಿಗಳು ಕಣ್ಮರೆ ಆಗ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ಳೋ ಹಂತಕ್ಕೆ ಬಂದು ನಿಂತಿದ್ದಾರೆ. ಅಂತಲ್ಲಿ ನಾವು ಅಮೆರಿಕ ಟ್ರೇಡ್ ಅಗ್ರಿಮೆಂಟ್ ಆಗಿದ್ದೇ ಆದರೆ ಏನಾಗ್ಬೋದು ನಮ್ಮ ದೇಶದಲ್ಲಿ? ರೈತರ ಕಥೆ ಏನಾಗ್ಬೋದು? ಅಲ್ಲಿ ಡೈರಿ ಉತ್ಪನ್ನಗಳು ಇಲ್ಲಿಗೆ ಬಂದರೆ ಇಲ್ಲಿ ಅಲ್ಲಿ ಯಾವನ್ ಕೇಳ್ತಾನೆ? ಇಲ್ಲಿ ಅಲ್ಲಿ ಯಾವನ್ ತಗೋತಾನೆ? ಆಗ 10 ರೂಪಾಯಿ ಲೀಟ್ರ್ ಹಾಲು ಕೊಡ್ತೀರಿ ಅಂದಾಗ ಇಲ್ಲಿ 55 ರೂಪಾಯಿ ಒಂದು ಲೀಟ್ರ್ ಹಾಲಿಗೆ ಯಾವನ್ ತಗೊಳಕ್ಕೆ ಇರ್ತಾನೆ? 10-20 ರೂಪಾಯಿ ಲೀಟ್ರ್ ಹಾಲು ಕೊಟ್ಟರೆ ಇಲ್ಲಿ 55ರಿಂದ 60 ರೂಪಾಯಿ ಕೊಟ್ಟು ಯಾರು ಹಾಲನ್ನು ಪರ್ಚೇಸ್ ಮಾಡ್ತಾರೆ? ನಮ್ಮ ನಂದಿನಿಯಲ್ಲಿ ಯಾರು ಪರ್ಚೇಸ್ ಮಾಡ್ತಾರೆ? ನಂದಿನಿ ತುಪ್ಪವನ್ನು ಯಾರು ಪರ್ಚೇಸ್ ಮಾಡ್ತಾರೆ? ಹಾಂ, ಏನು ದೇಶಿ ತುಪ್ಪ ಅಂತ ಇಲ್ಲದೇ ಇರೋ ಸುಳ್ಳನ್ನು ಹಚ್ಚಿದ್ರಲ್ಲ, ಅಪ್ಪಿಸಿ ದೇಶಿ ತುಪ್ಪ ದೇಶಿ ತುಪ್ಪ ಅಂತೇಳಿ ನಂದಿನಿ ಹಾಲಿನ ಬ್ರ್ಯಾಂಡ್ ತಗೊಂಡು ಮಾರಾಟ ಮಾಡಿದ್ರಲ್ಲ ರಾಮ ರಾಮ ಬಾಬಾ ರಾಮದೇವು, ನಂದಿನಿಯಲ್ಲಿ ತುಪ್ಪ ತಗೊಳ್ಳೋದು, ಅದಕ್ಕೆ ದೇಶಿ ತುಪ್ಪದ ಬ್ರ್ಯಾಂಡ್ ಹಾಕಿ ಮಾರಾಟ ಮಾಡ್ತಕ್ಕಂಥದ್ದು. ಅಂತ ದೇಶಿ ತುಪ್ಪ ಎಲ್ಲಿ ಸಿಗುತ್ತಾಗ? ಯಾರು ಮಾಡ್ತಾರೆ ದೇಶಿ ತುಪ್ಪವನ್ನು? ನಿಜವಾಗಲೂ ಈ ಏನು ಅಮೇರಿಕಾ ಟ್ರೇಡ್ ಅಗ್ರಿಮೆಂಟ್ ಇದೆಯಲ್ಲ, ನಿಜವಾಗಲೂ ನಮ್ಮ ದೇಶಕ್ಕೆ ಕುಣಿಕೆ ಆಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನಗಳಿಲ್ಲ. ಸಮರ್ಥಿಸ್ಲಿಕ್ಕೆ ನಮ್ಮ ಮೀಡಿಯಾಗಳಿರ್ಬೋದು, ಅಥವಾ ಅವರ ಗೋಧಿ ಮೀಡಿಯಾಗಳಿರ್ಬೋದು, ಅಥವಾ ಅವರ ಬಾಲಗಳಿರ್ಬೋದು, ಚಕ್ರವರ್ತಿ ಸೂಲಿಬೆಲೆ ಅಂತ ಕೆಲವು ಪುಂಗಿದಾಸರಿರ್ಬೋದು, ಅವ್ರು ಬಂದು ಹೇಳ್ಬೋದು, ಪುಂಗಿಯನ್ನು ಊದ್ತಾ ಹೋಗ್ಬೋದು, ಹಾಗೆ ಹೀಗೆ, ಅಯ್ಯೋ ಇದು ದೇಶಕ್ಕೋಸ್ಕರ ಮಾಡ್ತಾ ಇರೋದು, ಅದಕ್ಕೋಸ್ಕರ ಮಾಡ್ತಾ ಇರೋದು, ಇದಕ್ಕೋಸ್ಕರ. ಅಂದ್ರೆ ಇಷ್ಟು ದಿವಸ ದೇಶ ಇರಲಿಲ್ವಾ? ಅಮೇರಿಕ ಜೊತೆ ಒಪ್ಪಂದ ಮಾಡಲಿಲ್ಲ ಅಂದ್ರೆ ನಮ್ಮ ದೇಶ ಇರಲಿಲ್ವಾ? ಹಾಂ, ನಮ್ಮ ದೇಶದಲ್ಲಿ ಯುದ್ಧ ಮಾಡ್ತಿರ್ಲಿಲ್ವಾ? ಪಾಕಿಸ್ತಾನವನ್ನು ಸೋಲಿಸಿ ಓಡಿಸಿರ್ಲಿಲ್ವಾ? ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿರ್ಲಿಲ್ವಾ? ಹಾಂ, ಯಾವತ್ತು ಚೀನಾ ಭಾರತದೊಳಗಡೆ ನುಗ್ಗಿ ಬಂದಿತ್ತು? ನಾವು ಅವಾಗ ಅಮೇರಿಕಕ್ಕೆ ಏನಾದರೂ ಅಮೇರಿಕ ಜೊತೆ ಒಪ್ಪಂದ ಮಾಡ್ಕೊಂಡಿದ್ವಾ? ಈಗ ನನ್ನ ದೇಶಕ್ಕೋಸ್ಕರ ನಾನು ಒಪ್ಪಂದವನ್ನು ಮಾಡ್ಕೊಂಡಿದ್ದೀನಿ. ನಿಜವಾಗಿ ಹೇಳ್ತೀನಿ ಮೋದಿ ಅವರೇ, ನೀವು ಮಾಡ್ಕೊಂಡಿರ್ತಕ್ಕಂಥದ್ದು ಇದು ದೇಶಕ್ಕೋಸ್ಕರ ಅಲ್ಲ, ಅದಾನಿ ಅಂಬಾನಿಗೋಸ್ಕರ ನೀವು ಈ ಒಪ್ಪಂದವನ್ನು ಮಾಡ್ಕೊಂಡಿದ್ದೀರಿ ಹೊರತು ದೇಶಕ್ಕೋಸ್ಕರ ಅಲ್ವೇ ಅಲ್ಲ. ಯಾಕೆ ಸುಮ್ಮನೆ ನೀವು ದೇಶದ ಹೆಸರು ತರ್ತೀರ ಮಧ್ಯಕ್ಕೆ? ಯಾಕೆ ದೇಶದ ಹೆಸರು ತರ್ತೀರಾ? ಇವತ್ತಿಲ್ಲ ಅಂದರೂ ಕೂಡ ನಾಳೆ ಅವರು ಖಂಡಿತವಾಗಲೂ ಕೃಷಿ ಉತ್ಪನ್ನಗಳನ್ನು ಖಂಡಿತವಾಗಲೂ ಭಾರತ ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡೇ ಮಾಡ್ತಾರೆ. ಮುಂದೊಂದು ದಿನ ಇದು ಭಾರತೀಯ ರೈತರ ಮರಣ ಶಾಸನ ಆಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ ವೀಕ್ಷಕರೇ. ಸೊ ಒಂದು ವೇಳೆ ಮೋದಿ ಈ ಒಪ್ಪಂದವನ್ನು ಮಾಡ್ಕೊಂಡಿದ್ದೇ ಆದರೆ ಇದರಿಂದ ಯಾರಿಗೆ ಲಾಭ? ಅಮೆರಿಕಕ್ಕೆ ಲಾಭನ? ಭಾರತೀಯ ಕೃಷಿಕರಿಗೆ ಲಾಭ ಆಗ್ತದ? ಭಾರತೀಯ ಇಂಜಿನಿಯರಿಂಗ್ ಕ್ಷೇತ್ರಕ್ಕೆ ಲಾಭ ಆಗುತ್ತಾ? ಅಥವಾ ಇಲ್ಲಿಂದ ಹೋಗಿ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಲಾಭ ಆಗುತ್ತಾ? ಅಥವಾ ಅದಾನಿ ಅಂಬಾನಿ ಅಂತ ದೊಡ್ಡ ದೊಡ್ಡ ಏನು ಕಂಪನಿಗಳಿದ್ದಾವೆ, ಇವಕ್ಕೆ ಲಾಭ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.